Hi friends, welcome back to my channel. ನಾನಿವತ್ತು ಪ್ರೀ ಪ್ಲೀಟ್ ಮಾಡಿದ ಸೀರೆಯನ್ನು ಯಾವ ರೀತಿಯಾಗಿ ಉಟ್ಟುಕೊಳ್ಳುವುದು ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇನೆ. ಪ್ರೀ ಪ್ಲೀಟ್ ಎಲ್ಲ ಮಾಡಿ ಇಟ್ಟಿದ್ದೆ ನೋಡಿ ಈ ಸಾರಿ. ಇದನ್ನೀಗ easy ಯಾಗಿ ಯಾವ ರೀತಿಯಾಗಿ ಉಟ್ಟುಕೊಳ್ಳುವುದು ಅಂತೇಳಿ ತೋರಿಸ್ತೇನೆ ನಿಮಗೆ. ಇದನ್ನು ಮೊದಲಿಗೆ ಹೀಗೆ ಸೆರಗನ್ನು ನಿಧಾನಕ್ಕೆ ಬಿಡಿಸ್ಕೊಳ್ಬೇಕು. ನೋಡಿ, ಇದನ್ನು ನಾವು ಮೊದಲಿಗೆ ನೋಡಿಕೊಂಡು ನಂತರ ಇದನ್ನು ಸಿಕ್ಕಿಸಬೇಕು. ಇಲ್ಲಿ ನೆರಿಗೆ ನೋಡಿ, ನೆರಿಗೆ ಎಲ್ಲಿಗೆ ಹಾಕ್ಕೊಳ್ಬೇಕು ನಾವು ಅಂತೇಳಿ ಗೊತ್ತಿರ್ತದಲ್ಲ ನಮಗೆ. ಇಲ್ಲಿ ಅಷ್ಟು ಸರಿ ಬರ್ತಾ ಇಲ್ಲ ನೋಡಿ, ಹಾಗಾಗಿ ಇದನ್ನು ಸ್ವಲ್ಪ ಈಚೆಗೆ ಸಿಕ್ಕಿಸಬೇಕು ನಾವು. ಸಿಕ್ಕಿಸಿಕೊಳ್ಳುವ ಮೊದಲಿಗೆ ನೋಡಿ, ಈ ಥರ ಸಿಕ್ಕಿಸಬೇಕು ಇದನ್ನು. ರೌಂಡ್ ಹೀಗೆ ಬರಬೇಕು. ನಂತರ ಇಲ್ಲಿ ಸೆರಗನ್ನು ತೆಗೆದುಕೊಳ್ಳುವ ಈ ಥರ. ಇಲ್ಲಿ ಸ್ವಲ್ಪ ಮೆಸ್ಸಿಯಾಗಿ ಬರ್ತದೆ ಫಸ್ಟಿಗೆ. ಕೆಳಗಡೆ ನೋಡಿ, ನಾವು ಪಿನ್ ಹಾಕಿರುವ ಕಾರಣ ಈ ಥರ ಆಗ್ತದೆ ಸೀರೆ, ಈ ಥರ ಆಗ್ತದೆ. ಮೊದಲಿಗೆ ನಾವು ಸೆರಗನ್ನು ಅರೇಂಜ್ ಮಾಡಿಕೊಳ್ಳುವ. ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಅರೇಂಜ್ ಮಾಡಿಕೊಳ್ಳುವ. ನಂತರ ಕೆಳಗಿನ ಪಿನ್ನನ್ನು ಫಸ್ಟಿಗೆ ತೆಗಿಬೇಕು. ನಂತರ ಇನ್ನೊಂದು ಪಿನ್ನನ್ನು ತೆಗೆದುಕೊಳ್ಳುವ.
ಇವಾಗ ಇಲ್ಲಿ ಹೀಗೆ ಇದನ್ನು ಈ ನೆರಿಗೆಯನ್ನು ಈ ಥರ ಬಿಡಬೇಕು. ಬಿಟ್ಟು ಹೀಗೆ ಮಾಡಿ ಟೈಟ್ ಮಾಡಿ ಇಲ್ಲಿ ಒಂದು ಪಿನ್ ಹಾಕ್ಕೊಳ್ಬೇಕು. ನಂತರ ಇಲ್ಲಿ ಇದನ್ನು ಹೀಗೆ ಮಾಡಬೇಕು. ಅಷ್ಟೊತ್ತಿಗೆ ಇಲ್ಲಿ ಒಂದು ಸ್ಟೆಪ್ ಬರ್ತದೆ. ಇಲ್ಲಿ ಹೀಗೆ ಮಾಡಿ ಇಲ್ಲಿ ಟೈಟ್ ಇಟ್ಕೊಳ್ಬೇಕು ನಾವು. ಇಲ್ಲಿ ಹೀಗೆ ಮಾಡಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೆರಿಗೆ ಅಂತೇಳಿ. ಈ ಥರ ನಂತರ ಈಗ ಇಲ್ಲಿ ಪಿನ್ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಈ ಥರ ಮಾಡಿ ಆದಮೇಲೆ ನಾವು ಈ ನೆರಿಗೆಯನ್ನು ಸರಿ ಮಾಡಿಕೊಳ್ಳುವ. ಇದನ್ನು ಮೊದಲಿಗೆ ಹೀಗೆ ಮಾಡಿ ಇಲ್ಲಿ ಒಂದು ಪಿನ್ ಹಾಕ್ಕೊಳ್ಳುವ. ಹೀಗೆ ಮಾಡುವಾಗ ನೋಡಿ ಇಲ್ಲಿ ಇನ್ನೂ ಕೂಡ ಕೆಲವು ಪ್ಲೀಟ್ಸ್ಗಳು ಬರ್ತಾ ಇದೆ. ನಮಗೆ ಎಷ್ಟು ಬೇಕು ಅಷ್ಟಕ್ಕೆ ನಾವೀಗ ಇದನ್ನು ಸಿಕ್ಕಿಸಿಕೊಳ್ಳುವ. ನೋಡಿ, ನಂತರ ಇದನ್ನು ಹೀಗೆ ಒಳಗಡೆ ಸಿಕ್ಕಿಸಿಕೊಳ್ಳಿ. ಈ ಸೆರಗನ್ನು ಸರಿ ಮಾಡಿಕೊಳ್ಳುವ. ನೋಡಿ, ಇವಾಗ ನೋಡಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತೇಳಿ. ಈಗ ನಿಮಗೆ ಗೊತ್ತಾಗಿರ್ಬೋದು ಪ್ರೀಪ್ಲೀಟ್ ಮಾಡಿದ ಸೀರೆಯನ್ನು ಯಾವ ರೀತಿಯಾಗಿ ಉಡುವುದು ಅಂತೇಳಿ. ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.